ಕರ್ನಾಟಕ ಜಿಲ್ಲಾ ಘಟಕ ಕರ್ನಾಟಕ ಡ್ರೈವರ್ಸ್ ಮತ್ತು ಓನರ್ಸ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಟೇಕಲ್ನಲ್ಲಿ ಹಮ್ಮಿಕೊಂಡಿದ್ದ ಚಾಲಕರ ಜಾಗೃತಿ ಅಭಿಯಾನ ಮತ್ತು ಜಿಲ್ಲಾ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಅತಿಥಿಗಳಾಗಿ ಆಗಮಿಸಿದ ಗೌರವಾಧ್ಯಕ್ಷರು ಶ್ರೀ ಅಶೋಕ್ ಎಚ್ಸಿ, ಶ್ರೀ ಶ್ರೀನಿಧಿ ಕುಮಾರ್, ಶ್ರೀ ಗುಬ್ಬಿ ಮಹೇಶ್, ಶ್ರೀ ಸಂತೋಷ್ ನಾಯಕ್, ಶ್ರೀ ಕಲ್ಯಾಣ್ ಕುಮಾರ್ ಅವರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸ್ಥಳೀಯ ಶಾಸಕರ ಸಹೋದರರು ಶ್ರೀ ಈರೇಗೌಡರು ಮಾತನಾಡಿ ಚಾಲಕರ ಜಾಗೃತಿ ಅವಶ್ಯಕತೆ ಬಗ್ಗೆ ಮನಮುಟ್ಟುವಂತೆ ತಿಳಿಸಿದ್ದಾರೆ. ಸ್ಥಳೀಯ ನಾಯಕರು ಎ ರಾಮಮೂರ್ತಿ ಸ್ಥಳೀಯ ನಾಯಕರು ಶ್ರೀ ರಾಮಮೂರ್ತಿ, ಶ್ರೀ ರಾಜ್ಕುಮಾರ್ ಮಾತನಾಡಿ ಚಾಲಕರ ಸಂಘಟನೆಗಳ ಅವಶ್ಯಕತೆ, ಚಾಲಕರ ಒಗ್ಗಟ್ಟು ಕುರಿತು ಗಮನ ಸೆಳೆದರು. Chikkaballapur ಜಿಲ್ಲೆ ಹಾಗೂ ಕೋಲಾರ ಜಿಲ್ಲೆಯ ಅನೇಕ ಪದಾಧಿಕಾರಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲನೇರ್ಪು.
ಪಡ್ತಾ ಇದ್ದೀನಿ. ಪ್ರಯತ್ನ ಪಟ್ಟರು ನಮ್ಮ ಡ್ರೈವರ್ಸ್ ಮತ್ತೆ ನಮ್ಮ ಜನ ನಿಮ್ಗೆ ಏನ್ ಬರ್ತದ ಅಂತ ಕೇಳ್ತಾರೆ. ಅದು ತುಂಬಾ ನೋವಾಗ್ತಕ್ಕಂಥ ಸಂಗತಿ. ಯಾಕೆ ಅಂದ್ರೆ ಯಾರಾದ್ರೂ ಒಳ್ಳೇದ್ ಮಾಡ್ಬೇಕು ಅಂತ ನಾವು ಹೊರಟಾಗ ಈ ಈ ಕ್ವಶನ್ ಕೇಳ್ತಕ್ಕಂಥವ್ರು ಜಾಸ್ತಿ ಜನ ಬರ್ತಾರೆ. ಈ ಒಳ್ಳೇದ್ ಯಾಕೆ ಮಾಡ್ತಾ ಇದ್ದಾರೆ ಎಲ್ಲಾರ್ಗೂ ಆ ಭಾವನೆ ಬರಲ್ಲ. ಬರೋದು ಕೆಲವರಿಗೆ ಭಾವನೆ ಬರ್ತದೆ. ಯಾಕಂದ್ರೆ ಕಷ್ಟ ನೋಡಿರ್ತಾರೆ. ಆ ಕಷ್ಟನ ಯಾವುದೇ ರೂಪದಲ್ಲಿ ಒಂದು ರೂಪದಲ್ಲಿ ಸಾಲ್ವೇಷನ್ ಆಗ್ಬೇಕು. ಅವ್ರು ಏನೋ ಒಂದು ಸರ್ಕಾರದಲ್ಲಿ ಸಿಕ್ಕಂತವ್ದು ಮತ್ತೆ ಬೇರೆ ರೀತಿ ಸಿಕ್ಕಂತವ್ದು ಎಲ್ಲಾರು ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಇಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ. ಹಮ್ಮಿಕೊಂಡು ನಮ್ಮ ಡ್ರೈವರ್ಸ್ಗೆ ಮತ್ತೆ ಇತ್ತು ಇಲ್ಲಿ ಡ್ರೈವರ್ಸೇ ಅಲ್ಲ, ಡ್ರೈವರ್ಗಳು ಮತ್ತೆ ಓನರ್ಗಳು ಎಲ್ಲಾರು ಸೇರಿದ್ದೀರಿ. ಇಲ್ಲಿ ನೀವು ಕೂತಿರೋರು ಯಾರು ಡ್ರೈವರ್ಸೇ ಅಲ್ಲ, ಓನರ್ಗಳು ಇದ್ದೀರಿ, ಲಾರಿ ಓನರ್ಸ್ ನಮ್ ತರನೇ. ರಾಮಮೂರ್ತಿ ಅಣ್ಣವ್ರು ಹೇಳ್ತಾ ಇದ್ರು, ಎಲ್ಲ ನಾವು ಒಂದೇ ಒಂದೇ ಫೀಲ್ಡ್, ಇದೊಂದು ಸರ್ಕಲ್. ಈ ಇವತ್ತು ಟೇಕಲ್ ನೀವು ಮಾಡಿರೋದು ಈ ಕಾರ್ಯಕ್ರಮ ಎಲ್ಲೋ ಒಂದು ಕಡೆ ನನಗಂತೂ ತುಂಬಾ ಬೇಜಾರಿದೆ. ಏನ್ ಬೇಜಾರು ಅಂದ್ರೆ, ನಾನಿಲ್ಲಿ ನೋಡ್ತಾ ಇದ್ದೀನಿ ನಮ್ ಟೇಕಲ್ಲಲ್ಲಿ, ನಮ್ ಟೇಕಲ್ ಓನ್ಲಿ ಹೇಳ್ತೀನಿ ನಾನು, ಸುಮಾರು ಒಂದ್ ಐನೂರು ಜನ ಡ್ರೈವರ್ಸ್ ಇರ್ಬೋದು. ಯಾಕೆ ಅವರೆಲ್ಲ ಸೇರ್ಬಾರ್ದು ಇಲ್ಲಿ, ಯಾಕೆ ಬರಬಾರ್ದಾಗಿತ್ತು, ಏನು ಉದ್ದೇಶ ಏನು ಅಂತ ನನ್ಗೆ ಗೊತ್ತಿಲ್ಲ. ಆದ್ರೆ ಈ ಬೇರೆ ಬೇರೆ ಉದ್ದೇಶಗಳಿಟ್ಕೊಳ್ಳೋದು, ಬೇರೆ ರಾಜಕಾರಣಿ ಮಾಡೋದು, ಬೇರೆ ಕಡೆ ಇದು ಮಾಡೋದು ಬೇರೆ ವೇದಿಕೆಗಳಿರ್ತದೆ. ಇಲ್ಲಿ ರಾಜಕೀಯನೂ ಅಲ್ಲ, ಉದ್ದೇಶನೂ ಅಲ್ಲ, ಎಲ್ಲ ಡ್ರೈವರ್ ಮತ್ತೆ ಓನರ್ಸ್ ಎಲ್ಲರಿಗೂ ಸೇಮ ಒಳ್ಳೇದಾಗ್ಬೇಕು. ಮತ್ತೆ ಏನಾನ ಕೆಟ್ಟ ಆ ಸಂದರ್ಭಗಳು ಬಂದಾಗ ಎಲ್ಲ ಒಗ್ಗಟ್ಟಾಗಿ ನಮ್ಗೆ ಯಾವ ರೀತಿ ಒಬ್ರಿಗೊಬ್ರು ಇದು ಮಾಡಬೇಕು ಅನ್ನೋದಕ್ಕೆ ಇದೊಂದು ವೇದಿಕೆ. ಈ ವೇದಿಕೆನ ಒಬ್ರಿಗೊಬ್ರು ನಾವು ಕೆಟ್ಟದ್ದು ಒಳ್ಳೆಯದನ್ನು ಎಲ್ಲಾರು ಹಂಚ್ಕೊಂಡು ಇದನ್ನ ನಾವು ವೇದಿಕೆ ನಡೆಸ್ಕೋಬೇಕಾಯ್ತು. ಆದ್ರೆ ಕೆಲವರ ಉದ್ದೇಶ ಏನಂತ ಗೊತ್ತಿಲ್ಲ. ಇಲ್ಲಿ ನಮ್ ಭಾಗದ ಹುಡುಗರೆ, ನಮ್ ಟೇಕಲ್ನವರೇ ಯಾರು ಡ್ರೈವರ್ಗೆ ಕಾಣ್ತಾ ಇಲ್ಲ.
ಉದ್ದೇಶ ಏನಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಆದ್ರೆ ಇವ್ರವಾಗಿ ನಾವು ತಿಳ್ಕೊಂತೀವಿ, ತಿಳ್ಕೊಂಡು. ಆದ್ರೆ ಕೆಲವರಿಗೆ ಮಂಜುನಾಥ್ ಅವ್ರು ಹೇಳ್ತಾ ಇದ್ರು, ಒಳ್ಳೇದೇನ ಮಾಡ್ತಾವ್ರೆ ಹೊರಟಿದಾರೆ ಅಂದ್ರೆ ಅವ್ನ್ ಏನೋ ಬೇರೆ ಬೆನಿಫಿಟ್ ಇದೆ, ಆ ಬೆನಿಫಿಟ್ ಪಡ್ಕೊಳಕ್ ಅವ್ನು ಹೋಗ್ತಾ ಇದ್ದಾನೆ ಅದನ್ನ ಅನ್ನೋದು ಉದ್ದೇಶ ಇಟ್ಕೊಂತಾರೆ. ಆದ್ರೆ ಆ ಉದ್ದೇಶ ದಯವಿಟ್ಟು ಎಲ್ಲಾರು ಮನಸ್ಸಿನಿಂದ ತೆಗಿಬೇಕು. ಎಲ್ಲ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಎಲ್ಲಾರು ಮುಂದೆ ಬರಲ್ಲ, ಬರ್ತಕ್ಕಂಥವ್ರು ಒಬ್ರು ಇಬ್ರು. ಆ ದೇವಸ್ಥಾನದಲ್ಲಿ ಕಷ್ಟಪಟ್ಟು ಶ್ರಮಪಟ್ಟು ಎಲ್ಲಾ ಮಾಡಿದ್ಮೇಲೆ ಎಷ್ಟೋ ಜನ ಪೂಜೆಗೆ ಬಂದ ಅವತ್ತು ನಮಸ್ಕಾರ ಮಾಡ್ತಾರೆ. ಇವತ್ತು ನಮ್ಮ ಮಂಜುನಾಥ್ ಅವರು ಮತ್ತೆ ಕೆಲವು ನಮ್ಮ ಹುಡುಗರು ಇಲ್ಲಿ ಬಂದಿದ್ದಾರೆ. ಏನಂತ ನನ್ನ ಅನಿಸಿಕೆ ಪ್ರಕಾರ ನೀವು ಇಲ್ಲಿ ಓಪನ್ ಮಾಡಿರೋದು ತುಂಬಾ ಒಳ್ಳೆಯ ಕೆಲಸಕ್ಕೆ ದೇವಸ್ಥಾನನೇ ಅನಿಸುತ್ತೆ ನನಗೆ. ಯಾಕೆ ಅಂದ್ರೆ ಯಾಕೆಂದ್ರೆ ನಾವು ಚಿಕ್ಕದ ಪಾಯ ಮಾಡಕ್ ಹೋದಾಗ ಯಾರು ಸೇರಲ್ಲ, ಸೇರೋದೇ ಇಲ್ಲ. ಮತ್ತೆ ಕೆಲಸ ಮಾಡ್ತಾ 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 ಫೈನಲ್ ಸ್ಟೇಜ್ ಬಂದಾಗ ಎಲ್ಲ ಚೆನ್ನಾಗಾದ ಎಲ್ಲಾ ಜನನೂ ಬರ್ತಾರೆ, ಎಲ್ಲಾರು ಚಪ್ಪಾಳೆ ತರ್ತಾರೆ, ಎಲ್ಲಾರು ಮುಗಿ ಕೊಡ್ತಾರೆ. ಯಾವತ್ತು ಎಲ್ಲಾರು ಒಳ್ಳೇದಾಗಿ ಒಳ್ಳೆ ಸ್ಟೇಜ್ ಬಂದಾಗ ದಯವಿಟ್ಟು ನಮ್ಮ ಡ್ರೈವರ್ಸು ಮತ್ತೆ ಓನರ್ಸು ನಿಮ್ ಜೊತೆ ನಾವು ನಾನು ಎಲ್ಲಾರು ಸೇರಿ ನಾವಿಂಥ ಕಾರ್ಯಕ್ರಮನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ನಮ್ಮ ಹುಡುಗರು ಎಲ್ಲೋ ಒಂದು ಕಡೆ ಸ್ವಲ್ಪ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇರುವಾಗ ಯಾಮಾರಿದ್ದಾರೆ. ಈ ತರ ಎಲ್ಲ ಕಾರ್ಯಕ್ರಮ ಮಾಡಬೇಕಾಗಿದ್ದು ಪ್ರತಿ ಡ್ರೈವರ್ ಲೈಸೆನ್ಸ್ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಕುಂತು ಒಂದು.